ಚಿಕ್ಕೋಡಿಯಲ್ಲಿ ಹೋಮ್ ಲೋನ್ ಕೊಡುವ ಕೆಲವು ಬ್ಯಾಂಕ್ಗಳು ಯಾರದೋ ಆಸ್ತಿಗೆ ಇನ್ಯಾರಿಗೋ ಲೋನ್ ಕೊಡುತ್ತಿದ್ದಾರೆ. ಹೀಗೆ ನಡೆದದ್ದು ರಾಯಬಾಗ ಪಟ್ಟಣದ ರಸೂಲ್ ಮೋಮಿನ್ ಎಂಬ ವ್ಯಕ್ತಿಗೆ. 6 ಜನ ಸೇರಿ ತನ್ನ ಆಸ್ತಿ ಮೇಲೆ ಹೋಮ್ ಲೋನ್ ಪಡೆದುಕೊಂಡಿದ್ದಾರೆ. ಹೋಮ್ ಲೋನ್ ಕೊಟ್ಟ ಬ್ಯಾಂಕ್ ಮ್ಯಾನೇಜರ್ ವಿರುದ್ಧ ಕೆಂಡಾಮಂಡಲವಾಗಿದ್ದು, ಸ್ಥಳೀಯರು ವಕೀಲರ ಮೂಲಕ ಬ್ಯಾಂಕ್ಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ಆದರೆ ಬ್ಯಾಂಕ್ ಮ್ಯಾನೇಜರ್ ಮೂಲ ಮಾಲೀಕರಿಗೆ ಸ್ಪಂದನೆ ಮಾಡದೇ ಇರುವುದು ರಸೂಲ್ ಮೋಮಿನ್ ಅವರ ಆಕ್ರೋಶಕ್ಕೆ ಕಾರಣವಾಗಿದೆ. ಚಿಕ್ಕೋಡಿಯಲ್ಲಿ ಕೆಲವೊಂದು ಬ್ಯಾಂಕ್ ಫೈನಾನ್ಸ್ಗಳು ಫ್ರಾಡ್ ರೀತಿಯಲ್ಲಿ ಜನರ ದಿಕ್ಕು ತಪ್ಪಿಸಿ ಬೇರೆಯವರ ಆಸ್ತಿ ಮೇಲೆ ಹೋಮ್ ಲೋನ್ ಕೊಟ್ಟಿರುವುದು ಮೂಲ ಮಾಲೀಕರಿಗೆ ಮೋಸವಾಗಿದೆ ಎಂದು ಹೇಳಿದ್ದಾರೆ.
ನನಗೆ ಮೋಸ ಆಗಿದೆ ಎಂದು ನಾನು ಒಂದು ತಿಳಿಸಲು ಇಷ್ಟಪಡುತ್ತೇನೆ. ಯಾಕಂದರೆ ನನ್ನ ಹೆಸರಿನಲ್ಲಿ ಇರುವ ಸಾಯಿನಗರ್ ಏರಿಯಾದಲ್ಲಿ ಇರುವ ನನ್ನ ಖುಲ್ಲಾ ಪ್ಲಾಟ್ ಇರುತ್ತದೆ. ಅದರ ಸರ್ವೆ ನಂಬರ್ 822/22 ಅ ಇರುತ್ತದೆ. ಈ ಪ್ರಕಾರ ನನ್ನ ಹೆಸರಿನಲ್ಲಿ ದಾಖಲಾದ, ನನ್ನ ಹೆಸರಿನ ಮೇಲೆ ದಾಖಲಿದ್ದ ಪ್ಲಾಟಿನ ಮೇಲೆ ಫುಲ್ಟರ್ನ್ ಇಂಡಿಯಾ ಕ್ರೆಡಿಟ್ ಕಂಪ್ನಿ ಶಾಖೆ ಚಿಕ್ಕೋಡಿ ಇವರು ನನ್ನ ಹೆಸರಿನ ಮೇಲೆ ದಾಖಲು ಇರ್ತ ಪೈಕಿ ಬೇರೆದವರಿಗೆ ಅವರು ಲೋನ್ ಕೊಟ್ಟಿರ್ತಾರೆ. 5 ಲಕ್ಷ ರೂಪಾಯಿಯನ್ನು ಲೋನು ನೀಡಿರುತ್ತಾರೆ. ನಮಗೆ ತಿಳಿದ ಬಳಿಕ ನಾವು ಈ ಬ್ಯಾಂಕಿಗೆ ಹೋಗಿ ವಿಸಿಟ್ ಮಾಡಿರುವಾಗ ನಮಗೂ ಸರಿಯಾಗಿ ಇನ್ಫಾರ್ಮೇಷನ್ ಕೊಡಲಿಲ್ಲ. ಅವಾಚ್ಯ ಶಬ್ದದಿಂದ ನಮಗೆ ಮಾತಾಡಿ ಕಳಿಸಿದರು. ಅದೇ ಪರವಾಗಿ ನಾವು ಕ್ರೆಡಿಟ್ ಮ್ಯಾನೇಜರ್ ಕೆಂಚಪ್ಪ ಅವರ ಜೊತೆ ಮಾತಾಡಿದೆವು. ಅವರ ಮಲಿಕ ಗುಡ್ಸ ಪಠಾಣ್, ಅವ್ರ ಶರೀಫ್ ಸೈಯದ್ ಕಂಗ್ನೋಳಿ, ರಾಘವೇಂದ್ರ ಸುರೇಶ್ ಕಾಂಬ್ಳೆ, ಪ್ರವೀಣ್ ಬಸವರಾಜ್ ಅಂಬಿಗೇರ್ ಇವರೆಲ್ಲರೂ ಕೂಡಿ ನನ್ನ ಆಸ್ತಿಯ ಮೇಲೆ ನನಗೆ ಮೋಸ ಮಾಡುವ ಉದ್ದೇಶದಿಂದ ನನ್ನ ಆಸ್ತಿಯ ಮೇಲೆ ಮಾರ್ಗೇಜನ್ನು ಮಾಡಿ 5 ಲಕ್ಷ ರೂಪಾಯಿ ಫುಲ್ಟರ್ನ್ ಇಂಡಿಯಾ ಕ್ರೆಡಿಟ್ ಶಾಖೆ ಚಿಕ್ಕೋಡಿ, ಈಗ ಅದು ಮರ್ಜ್ ಆಗಿ SMFG Gramashakti ಆಗಿದೆ ಬ್ಯಾಂಕ್. ಅವರು ನನಗೆ ಮೋಸ ಮಾಡಿರುತ್ತಾರೆ. ಮತ್ತು ನನಗೆ ಮಾಡಿರುವಂಥ ಮೋಸವನ್ನು ಸಾರ್ವಜನಿಕರು ಎಲ್ಲರಿಗೂ ತಮ್ಮ ತಮ್ಮ ಆ ಬ್ಯಾಂಕ್ ಕಡೆ ವ್ಯವಹಾರವನ್ನು ಮಾಡಲು ಸ್ವಲ್ಪ ಯೋಚನೆ ಮಾಡಿ ವ್ಯವಹಾರವನ್ನು ಮಾಡಬೇಕು.
ಸ್ಥಳೀಯ ಚಿಕ್ಕೋಡಿ ಜನರಿಗೆ Fulton India Credit Cooperative Limited ಶಾಖೆ, ಈಗಿನ ಹೆಸರು SMFG Gramashakti India Credit Cooperative Limited ಶಾಖೆ ಚಿಕ್ಕೋಡಿ ಬ್ಯಾಂಕ್ ಬಗ್ಗೆ ಎಚ್ಚರ ಇರಲಿ ಎಂದು ರಸೂಲ್ ಮೋಮಿನ್ ಹೇಳಿದ್ದಾರೆ. ವರದಿಗಾರರು ಮಣಿಕಂಠ ನಾವಿ, KA ಕನ್ನಡ NEWS, ರಾಯಬಾಗ.